ನಾವಿವತ್ತು ನಮ್ಮ ಕರ್ನಾಟಕದಲ್ಲಿರುವ ಅತ್ಯಂತ ಪವಿತ್ರವಾದ ಹಾಗೆ ಪುಣ್ಯವಾದ ಸ್ಥಳದಲ್ಲಿದ್ದೀವಿ. ಸೊ ಈ ಒಂದು ಜಾಗ ಬಂದು ನಮ್ಮ ಬೆಂಗಳೂರಿನಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿ ಇಲ್ಲಿ ಕೋಲಾರದಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಸೊ ಈ ಒಂದು ಜಾಗ ನಮ್ಮ ರಾಮಾಯಣದಲ್ಲಿ ಉಲ್ಲೇಖವಾಗಿರುವಂಥ ಒಂದು ಪವಿತ್ರವಾದ ಸ್ಥಳ. ಮಹಾಕಾವ್ಯವಾದ ರಾಮಾಯಣದಲ್ಲಿ ಉಲ್ಲೇಖವಾಗಿರುವ ಈ ಒಂದು ಕ್ಷೇತ್ರ ಅವಂತಿಕಾ ಕ್ಷೇತ್ರ. ಇದು ಪ್ರಸ್ತುತ ಬಂದು ಅವನಿ ಕ್ಷೇತ್ರ. ಸೊ ಹಾಗಾದ್ರೆ ಬನ್ನಿ ಈ ಒಂದು ಸ್ಥಳನ ನೋಡೋಣ. ಇದು ಮಹರ್ಷಿ ವಾಲ್ಮೀಕಿಯವರ ಆಶ್ರಮ. ತಾಯಿ ಸೀತಾಮಾತೆಯವರು ಲವಕುಶರಿಗೆ ಜನ್ಮ ನೀಡಿರುವಂತಹ ಪವಿತ್ರವಾದ ಜಾಗ ಇದು. ನನ್ನ ಹಿಂದೆ ನೋಡ್ತಾ ಇದ್ದೀರಾ ಈ ಒಂದು ಜಾಗ, ಇದೇ ಒಂದು ಜಾಗದಲ್ಲಿ ಸೀತಾಮಾತೆಯವರು ಬಟ್ಟೆಯನ್ನು ಒಗಿತಾ ಇದ್ದಂತಹ ಸ್ಥಳ ಇದು.
ಲವಕುಶ ಹಾಗೂ ಆಂಜನೇಯ ಸ್ವಾಮಿಯ ಹೆಜ್ಜೆ ಗುರುತು.
ಇದು ಲಕ್ಷ್ಮಣ ಸೀತಾಮಾತೆ ನೀರು ಬೇಕು ಅಂತ ಕೇಳಿದಾಗ ಬಾಣ ಹೊಡೆದು ನೀರನ್ನ ತೆಗೆದಿರುವಂಥ ಒಂದು ಸ್ಥಳ ಇದು. ಸೊ ಇವತ್ತು ನಮ್ಮ ಜೊತೆ ಈ ಒಂದು ವಿಡಿಯೋದಲ್ಲಿ ನಮ್ಮ ಸ್ನೇಹಿತರಾದಂತಹ ದೀಪಕ್ ಅವರು, ಅದೇ ರೀತಿ ನಾಗೇಶ್ ಅವರು, ಆ ಕೊನೆಯಲ್ಲಿ ನೋಡ್ತಾ ಇದ್ರಲ್ಲ ಅವರು ನಮ್ಮ ಶೈನಿಂಗ್ ಸ್ಟಾರ್ ವೆಂಕಿ ಅವರು. ಬನ್ನಿ. ನಿಮಗೆ ಕೆಳಗಡೆಯಿಂದ ಕೇವಲ ಒಂದು 5 ನಿಮಿಷ ನಡೆದ್ರೆ ಮೇಲೆ ಬರ್ತೀರಾ. ಮೇಲೆ ಬರ್ತಾ ಇದ್ದಂಗೆ ಅಂತಂದ್ರೆ ಈ ಒಂದು ಜಾಗದಲ್ಲಿ ಇಲ್ಲಿರುವಷ್ಟು ಒಂದು ತಣ್ಣನೆಯ ವಾತಾವರಣ ನಿಮ್ಗೆ ಬೆಟ್ಟದಲ್ಲಿ ಎಲ್ಲೂ ಕಾಣೋಕ್ ಸಿಗಲ್ಲ. ಜನಕ ಮಹಾರಾಜನ ಮಗಳಾದಂತಹ ಸೀತಾಮಾತೆ, ಅದೇ ರೀತಿ ದಶರಥನ ಮಗನಾದಂತಹ ಪ್ರಭು ಶ್ರೀರಾಮರ ಮದುವೆ ಅಂತೂ ಆಗುತ್ತೆ. ಸೀತಾಮಾತೆ ಅದೇ ರೀತಿ ಶ್ರೀರಾಮರ ಮದುವೆ ಆದ್ಮೇಲೆ ಕೆಲವು ದಿನಗಳ ನಂತರ ಅವರು 14 ವರ್ಷಗಳ ಕಾಲ ವನವಾಸವನ್ನು ಹೋಗ್ಬೇಕಾಗುತ್ತೆ. ಸೊ ಈ ಒಂದು ವನವಾಸದಲ್ಲಿ ಶ್ರೀರಾಮ, ಲಕ್ಷ್ಮಣ ಜೊತೆಗೆ ಸೀತಾಮಾತೆ 14 ವರ್ಷ ವನವಾಸಕ್ಕೆ ಹೋಗಿರ್ತಾರೆ. ಇನ್ನೇನು 13 ವರ್ಷ ವನವಾಸ ಮುಗ್ದಿರುತ್ತೆ, ಇನ್ನೊಂದು ವರ್ಷಗಳ ಕಾಲ ವನವಾಸ ಬಾಕಿ ಇರುತ್ತೆ. ಆ ಸಂದರ್ಭದಲ್ಲಿ ರಾವಣ ಸೀತಾಮಾತೆಯನ್ನ ಅಪಹರಿಸಿ ಲಂಕೆ ಕೊಂಡೊಯ್ತಾನೆ. ಈ ಒಂದು ವಿಷಯ ಶ್ರೀರಾಮರು ಅದೇ ರೀತಿ ಲಕ್ಷ್ಮಣರಿಗೆ ತಿಳಿದು ಅವರು ಸೀತಾಮಾತೆಯನ್ನ ಹುಡ್ಕೊಂಡು ಹೋಗ್ತಾರೆ. ಅವರಿಗೆ ಈ ಒಂದು ಮಾರ್ಗ ಮಧ್ಯದಲ್ಲಿ ಹನುಮಂತನ ಪರಿಚಯವಾಗುತ್ತೆ, ಹನುಮಂತನ ಸ್ನೇಹ ಬೆಳೆಯುತ್ತೆ. ಈ ಮೂರು ಜನ ಸೇರಿ ಲಂಕೆಗೆ ಹೋಗಿ ಹನುಮಂತ ಲಂಕೆಗೆ ಬೆಂಕಿಯನ್ನಿಟ್ಟು ಮತ್ತೆ ಶ್ರೀರಾಮ ಸೀತಾಮಾತೆಯನ್ನ ರಾವಣನ ಮೇಲೆ ಯುದ್ಧವನ್ನ ಮಾಡಿ ರಾವಣನನ್ನ ಸಂಹಾರ ಮಾಡಿ ಸೀತಾಮಾತೆಯನ್ನ ಪುನಃ ಆ ಒಂದು ಏನು ರಾವಣ ಸೀತಾಮಾತೆಯನ್ನ ಅಪಹರಣ ಮಾಡಿ ಶ್ರೀಲಂಕಾದ ತನ್ನ ಲಂಕೆಯ ಅರಮನೆಯ ಅಶೋಕವನದಲ್ಲಿ ಇರಿಸಿರ್ತಾನೆ. ಅಲ್ಲಿಂದ ಮರಳಿ ಸೀತಾಮಾತೆಯನ್ನ ಅಯೋಧ್ಯೆಗೆ ವಾಪಸ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸೀತಾಮಾತೆ ಅನೇಕ ಪರೀಕ್ಷೆಗಳನ್ನು ಎದುರಿಸಬೇಕಾಗುತ್ತೆ ಮರಳಿ ರಾಮನ ಜೊತೆ ಸೇರ್ಬೇಕು ಅಂದಾಗ. ಯಾಕೆ ಅಂತಂದ್ರೆ ಅಲ್ಲಿ ಬರ್ತಾ ಇದ್ದಂತಹ ಮಾತುಗಳಿಗೆ ಸೀತಾಮಾತೆ ಅಗ್ನಿ ಪ್ರವೇಶವನ್ನ ಮಾಡ್ತಾಳೆ. ಅಗ್ನಿ ಪ್ರವೇಶವನ್ನ ಮಾಡಿ ಪವಿತ್ರಳಾದವಳು ಅಂತ ಮತ್ತೆ ಹೊರಗಡೆ ಬಂದಾಗೂ ಸಹ ಸೀತಾಮಾತೆಯನ್ನ ಶ್ರೀರಾಮ ಒಪ್ಕೊಂಡಿರ್ತಾನೆ. ಆದ್ರೆ ಅಯೋಧ್ಯೆಯಲ್ಲಿನ ಕೆಲ ಅಗಸರು ಏನೋ ಒಂದು ಸೀತಾಮಾತೆಯ ಬಗ್ಗೆ ಏನೋ ಮಾತಾಡಿದ್ರು ಅನ್ನೋ ಒಂದು ಮಾತು ಮಹಾರಾಜ ಶ್ರೀರಾಮನ ಕಿವಿಗೆ ಬೀಳುತ್ತೆ. ಸೊ ಈ ಒಂದು ಮಾತಿಗೆ ತಲೆ ಕೆಡಿಸ್ಕೊಂಡಂತಹ ಶ್ರೀರಾಮನು ತನ್ನ ತಮ್ಮನಾದಂತಹ ಲಕ್ಷ್ಮಣನಿಗೆ ಒಂದು ಆಜ್ಞೆಯನ್ನ ಮಾಡ್ತಾನೆ, ಒಂದು ಆದೇಶವನ್ನ ಮಾಡ್ತಾನೆ. ಏನು ಅಂತಂದ್ರೆ, ಈಗಾಗ್ಲೇ 14 ವರ್ಷ ವನವಾಸವನ್ನ ಮುಗಿಸಿ ಏನು ಲಂಕೆಯಿಂದ ಮತ್ತೆ ಅಯೋಧ್ಯೆಗೆ ಬಂದು ಅಲ್ಲಿ ಅಗ್ನಿ ಪ್ರವೇಶವನ್ನು ಮಾಡಿ ಸೀತಾಮಾತೆ ಮತ್ತೆ ಶ್ರೀರಾಮ ಸೀತಾಮಾತೆಯನ್ನ ದೂರ ಇಡುವಂತ ಪ್ರಯತ್ನವನ್ನ ಮಾಡ್ತಾನೆ. ಹಾಗಾಗಿ ಲಕ್ಷ್ಮಣನಿಗೆ ಒಂದು ಆಜ್ಞೆಯನ್ನ ಮಾಡ್ತಾನೆ, ಸೀತೆಯನ್ನ ದೂರದ ಕಾಡಿಗೆ ಬಿಟ್ಟು ಬಾ ಅಂತ ಹೇಳ್ತಾನೆ ಶ್ರೀರಾಮ. ಆ ಒಂದು ಆಜ್ಞೆಯಂತೆ ಸೀತಾಮಾತೆಯನ್ನ ಲಕ್ಷ್ಮಣ ದೂರದಲ್ಲಿರುವ ಅಯೋಧ್ಯೆಯಿಂದ ದೂರದಲ್ಲಿರುವ ಕಾಡಿಗೆ ಬಿಡ್ತಾನೆ. ಸೊ ಅಲ್ಲಿ ತುಂಬು ಗರ್ಭಿಣಿಯಾಗಿದ್ದಂತಹ ಸೀತಾಮಾತೆಯನ್ನ ಕೆಲವರು ಋಷಿಮುನಿಗಳು ನೋಡ್ತಾರೆ. ಸೀತಾಮಾತೆಗೂ ಗೊತ್ತಿರಲ್ಲ ಎಲ್ಲಿಗೆ ನನ್ನ ಲಕ್ಷ್ಮಣ ಕರ್ಕೊಂಡು ಹೋಗ್ತಾ ಇರ್ತಾನೆ ಅಂತ ಹೇಳಿ. ಆಗ ಲಕ್ಷ್ಮಣ ಈ ಒಂದು ಏನ್ ನಡೆದಿದೆ ಘಟನೆ, ಈ ಒಂದು ಮಾಹಿತಿಯನ್ನ ಸೀತಾಮಾತೆಗೆ ತಿಳಿಸ್ತಾನೆ. ಇದಾದಂತಹ ತುಂಬು ಗರ್ಭಿಣಿ ಆಗಿದ್ದಂತಹ ಸೀತಾಮಾತೆ ತುಂಬಾ ನೊಂದ್ಕೊಳ್ತಾಳೆ. ಹಾಗಾಗಿ ರಾಮನ ಆಜ್ಞೆ ಇರುವ ಒಂದು ಕಾರಣ ನಾನು ಬಿಟ್ಟಿದ್ದೀನಿ ಅಂತ ಹೇಳಿ ಲಕ್ಷ್ಮಣನು ಸಹ ಹೊರಟೋಗ್ತಾನೆ. ಆಗ ಅಲ್ಲಿ ಆ ಒಂದು ಪ್ರದೇಶದಲ್ಲಿದ್ದಂತಹ ಋಷಿಮುನಿಗಳು, ಕೆಲವೊಂದು ಋಷಿಮುನಿಗಳು ಸೀತಾಮಾತೆಯನ್ನ ನೋಡಿ ಈ ರೀತಿ ಒಂದು ತುಂಬು ಗರ್ಭಿಣಿಯ ಮಹಿಳೆ ಇದ್ದಾಳೆ ಅಂತ ಹೇಳಿ ಅಲ್ಲೇ ಇದ್ದಂತಹ ಒಂದು ಆಶ್ರಮದ ಒಬ್ಬ ಮಹರ್ಷಿಗೆ ತಿಳಿಸ್ತಾರೆ. ಆ ಮಹರ್ಷಿ ಬೇರೆ ಯಾರು ಅಲ್ಲ, ಶ್ರೀ ವಾಲ್ಮೀಕಿ ಮಹರ್ಷಿಗಳು. ಸೊ ಅವರು ಇದ್ದಂತಹ ಜಾಗನೇ ಬಂದು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿರ್ತಾರೆ. ಯಾವಾಗ ಈ ಒಂದು ವಿಷಯ ವಾಲ್ಮೀಕಿ ಮಹರ್ಷಿಗಳಿಗೆ ತಿಳಿಯುತ್ತೋ ಆಗ ಕೂಡಲೇ ಸೀತಾಮಾತೆಯನ್ನ ತಮ್ಮ ಒಂದು ಆಶ್ರಮದಲ್ಲಿ ಇರಿಸ್ಕೊಳ್ತಾರೆ. ಅಂದ್ರೆ ಸೀತಾಮಾತೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಆಶ್ರಯವನ್ನ ಪಡಿತಾಳೆ. ಸೊ ನಾವಿವತ್ತು ಅದೇ ಒಂದು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿದ್ದೀವಿ, ಆ ಒಂದು ಜಾಗದಲ್ಲೇ ಇದ್ದೀವಿ. ಸೊ ಬನ್ನಿ ಹೋಗೋಣ.
ಏ, ಹುಷಾರಾಗಿ ಹೋಗಯ್ಯೋ.
ಇದೆಲ್ಲ ಆಗ್ತೈತೆ ಅಂದ.
ಇದು ಮಹರ್ಷಿ ವಾಲ್ಮೀಕಿಯವರ ಆಶ್ರಮ. ಒಳಗಡೆ ಹೋಗೋಣ ಬನ್ನಿ.
ಇನ್ನೂ ಒಳಗೆ ಹೋಗೋದಾ?
ಈಗ ಹಳ್ಳ ಐತೆ ಅಲ್ಲಿ, ಆಚೆ ಬಾ.
ಅಲ್ಲ ಅಲ್ಲ, ನೋಡ್ಬೋದು ಬರ್ರಿ, ಚೆನ್ನಾಗಿದೆ.
ಈ ಆಶ್ರಮದ ಒಳಗಡೆ ಬಂದ್ರೆ ಇಲ್ಲಿ ನೋಡ್ತೀರಾ ಮಣ್ಣು. ಈ ಮಣ್ಣು ಇಷ್ಟು ಪ್ರಮಾಣದ ಮಣ್ಣು ಅಂದ್ರೆ ಇಲ್ಲಿ ನೋಡ್ತಾ ಇರುವ ಒಂದು ಮಣ್ಣು ಈ ಒಂದು ಬೆಟ್ಟದ ಪ್ರದೇಶದಲ್ಲಿ ಎಲ್ಲೂ ಈ ತರ ಮಣ್ಣು ಸಿಗೋದಿಲ್ಲ. ಯಾಕೆ ಅಂತಂದ್ರೆ ಈ ಒಂದು ಮಣ್ಣಿನಲ್ಲಿ ಔಷಧೀಯ ಗುಣಗಳಿದೆ.
ಬಂಡೆ ಕುಸಿತ ಆಗೈತೆ ಸ್ವಲ್ಪ ಅಲ್ಲಿ.
ದೀಪಕ್, ಸ್ವಲ್ಪ ಮಣ್ಣೆ ಎತ್ಕೊಂಡು ಹೋಗೋಣ ಮನೆಗೆ.
ಮನೆ ಕಟ್ತೀಯಾ?
ಏ ಫುಲ್ ಒಳಗಡೆ ಹೋಗ್ತೀಯಾ?
ಇಷ್ಟೇನಾ ಲಾಸ್ಟ್?
ನೀವೇನಾದ್ರೂ ಈ ಜಾಗಕ್ಕೆ ಬಂದ್ರೆ ಇಲ್ಲಿ ನೀವು ನೋಡ್ಬೋದು
ಬಂಡೆ ಕುಸಿತ ಆಗಿರೋದು.
ಇಷ್ಟೊಂದು ಮಣ್ಣು. ಅಂದ್ರೆ ಇಲ್ಲಿರುವ ಒಂದು ಮಣ್ಣು ಈ ಜಾಗದಲ್ಲಿ ಬಿಟ್ರೆ ಬೇರೆ ಕಡೆ ಎಲ್ಲೂ ಇಲ್ಲ. ಈ ಒಂದು ಔಷಧಿಯ ಒಂದು ಶಕ್ತಿಯನ್ನ ಹೊಂದಿದೆ.
ದೀಪಕ್ ಸ್ವಲ್ಪ ನೆಕ್ಸ್ಟ್ ಟೈಮ್ ಬಂದಿಲ್ಲಿ ತಪಸ್
ಹಿಂಗ ಏನೋ ದೇವರು ಗೊತ್ತಾಗ್ತಾ ಇಲ್ಲ.
ಇಷ್ಟೊತ್ತು ನೀವು ಮಹರ್ಷಿ ವಾಲ್ಮೀಕಿಯವರ ಆಶ್ರಮವನ್ನ ನೋಡಿದ್ರಿ. ಈಗ ಈ ಜಾಗ ನೋಡ್ತಾ ಇದ್ದೀರಾ, ಸೀತಾಮಾತೆ ಬಟ್ಟೆಯನ್ನು ಒಗಿತಾ ಇದ್ದಂತಹ ಸ್ಥಳ ಇದು. ಬನ್ನಿ ಬನ್ನಿ ನೋಡೋಣ.
ಏ ಇವಾಗ ಯಾರಲ್ಲ ಇವ್ರು ಬೀಳ್ಸ್ಕೊಂಡು
ಇದೇ ಒಂದು ಜಾಗದಲ್ಲಿ ಕಾಲ್ ಬರಬಾರ್ದು. ನಾನು ಹಿಂದೆ ನೋಡ್ತಾ ಇದ್ದೀರಾ ಈ ಒಂದು ಜಾಗ, ಇದೇ ಒಂದು ಜಾಗದಲ್ಲಿ ಸೀತಾಮಾತೆಯವರು ಬಟ್ಟೆಯನ್ನು ಒಗಿತಾ ಇದ್ದಂತಹ ಸ್ಥಳ ಇದು.
ಬೇರೆ
ರಾತ್ರಿ ಸಮಯದಲ್ಲಿ ಈ ಒಂದು ಜಾಗ ಬೆಳಕಿನಿಂದ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ದೀಪಗಳನ್ನ ಇಡ್ತಾ ಇದ್ರು. ಆದ್ರೆ ಈಗ ನೀರು ಒಳಗಡೆ ಇರ್ಬೋದು, ಅದು ಕಾಣಿಸ್ತಾ ಇಲ್ಲ ಹೊರಗಡೆ. ಅಂದ್ರೆ ಈ ಜಾಗದಲ್ಲಿ ಇದೆ ಏನು ಅಂತಂದ್ರೆ ರಾತ್ರಿ ಸಮಯದಲ್ಲಿ, ಕತ್ತಲೆ ಸಮಯದಲ್ಲಿ ಬೆಳಕಿರ್ಬೇಕು ಅನ್ನೋ ಒಂದು ಕಾರಣಕ್ಕೆ ದೀಪಗಳನ್ನ ಇಡೋದಕ್ಕೆ ಈ ಜಾಗದಲ್ಲಿ ಒಂದು ಆಕೃತಿಗಳು, ದೀಪಾಕೃತಿಗಳು ಇದ್ವು.
ನೀರಿನ ಪ್ರಭಾವ ತುಂಬಾ.
ಆದ್ರೆ ಈಗ ನೀರು ಒಳಗಡೆ ಮುಳುಗೋಗಿದೆ.
ಹುಷಾರು, ಇಲ್ಲಿ ಬಿದ್ದರೆ ಮತ್ತೆ ಎಲ್ಲಿ ಹೊರ್ಟೋಗ್ತಿರೋ ಗೊತ್ತಿಲ್ಲ.
ತಾಯಿ ಸೀತಾಮಾತೆಯವರು ಲವಕುಶರಿಗೆ ಜನ್ಮ ನೀಡಿರುವಂತಹ ಪವಿತ್ರವಾದ ಜಾಗ ಇದು. ಅದಕ್ಕೆ ಇದನ್ನ ತಾಯಿ ಮನೆ ಅಂತ ಹೆಸರಿಟ್ಟಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ನೀನ್ ಬಂದ್ಬಿಡ್ಬೇಕು ಒಳಗಡೆ.
ಫೋನ್ ಎತ್ಕೊಂಡ್ಬಂದು ಕೊಡಿಲಿ. ಇಲ್ಲಿ ಲವಕುಶ ಅವರ ಜನನ ಆಗಿರುವ ಒಂದು ಜ್ಞಾಪಕಾರ್ಥ ಈ ಒಂದು ಸ್ಥಳದಲ್ಲಿ ಜೋಡಿಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಲವಕುಶ ಅವರು ಅವಳಿ ಜವಳಿ ಆಗಿರೋದ್ರಿಂದ ಈ ಜಾಗದಲ್ಲಿ ಜೋಡಿಲಿಂಗವನ್ನ ನಾವಿಲ್ಲಿ ನೋಡ್ಬೋದು. ಒಂದು ತಾಮ್ರದ ಪಾತ್ರೆಗೆ ಹೊಡೆದಂತ ಒಂದು ಶಬ್ದ ಬರುತ್ತೆ.
ಇವನು ಒಳ್ಳೆ ಸೀರಿನ ಥರ ಆಡ್ತಾನಲ್ಲ ಲೈ.
ಈ ಜಾಗಕ್ಕೆ ನೀವು ಬನ್ನಿ. ಇದು ಲಕ್ಷ್ಮಣ ಸೀತಾಮಾತೆ ನೀರು ಬೇಕು ಅಂತ ಕೇಳಿದಾಗ ಬಾಣ ಹೊಡೆದು ನೀರನ್ನ ತೆಗ್ದಿರುವಂಥ ಒಂದು ಸ್ಥಳ ಇದು. ಅದಕ್ಕೆ ಇದನ್ನ ಧನುಷ್ಕೋಟಿ ಅಂತ ಹೆಸರಿಟ್ಟಿದ್ದಾರೆ ಇಲ್ಲಿ. ಹಾಗೆಯೇ ನಾವು ಮುಂದೆ ಹೋದ್ರೆ
ಇದು ಏನು ನೋಡ್ತಾ ಇದ್ರೆ ನೀವು, ಲವಕುಶ ಹಾಗೆ ಆಂಜನೇಯ ಸ್ವಾಮಿಯ ಹೆಜ್ಜೆ ಗುರುತುಗಳು, ಪುಟ್ಟ ಪುಟ್ಟ ಹೆಜ್ಜೆ ಗುರುತುಗಳನ್ನು ಇಲ್ಲಿ ನೀವು ಗಮನಿಸ್ಬೋದು.
ನಾವು ಬಂದಿದ್ದೀರಿ. ಸೊ ನಮ್ಮ ಥರ ಅವರು ಬೆಂಗಳೂರಿಂದ ಬಂದಿದ್ದಾರೆ. ಸರ್, ನಿಮ್ಮ ಹೆಸರು?
ಹಾಯ್, ಕುಮಾರ್ ಅಂತ.
ಕುಮಾರ್ ಅಂತ. ನನ್ನ ಹೆಸರು ಅಭಿ ಅಂತ.
ಹಾಂ, so nice to meet you.
Thank you. ಈ ಜಾಗ ನಿಮಗೆ ಹೇಗೆ ಗೊತ್ತಾಯಿತು?
ಇದು ತುಂಬ ದಿವಸದಿಂದ ಪರಿಚಯ ಇತ್ತು, ಬಟ್ ತುಂಬ ಪುರಾತನವಾದಲ್ವಾ, ತುಂಬ ದಿವಸ ಬರ್ಬೇಕಂತ ಅನ್ಕೊಂಡಿದ್ವಿ.
ಹೌದೌದು.
ಇವತ್ತು ಅನ್ಫಾರ್ಚುನೇಟ್ಲಿ ಫ್ರೆಂಡ್ಸ್ ಸಿಕ್ಕಿದ್ರು, ಅವ್ರ ಜೊತೆ ಹಾಗೆ ಒಂದು ದಿವಸ ಸ್ಪೆಂಡ್ ಮಾಡೋಣ ಅಂತ ಹಾಗೆ ಬಂದ್ವಿ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಇವತ್ತು. ಅನ್ಫಾರ್ಚುನೇಟ್ ನೀವು ಬೇರೆ ಸಿಕ್ಕಿದ್ರಲ್ಲ, ಅದಲ್ಲದೆ ನೀವು ಬೇರೆ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಯಿತು.
ಸೊ ನೀವು ಅಷ್ಟೇ ಯಾವಾಗಾದ್ರೂ ಫ್ರೀ ಇದ್ರೆ ಎಲ್ಲ ಈ ಜಾಗಕ್ಕೆ ಬರಬೇಕು ಅಂತಾನೆ ಬನ್ನಿ. ಸೊ ಇದು ಕೋಲಾರದಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿದೆ. ಮರೀದೆ ನೀವು ಸಹ ಈ ಒಂದು ಜಾಗಕ್ಕೆ ಭೇಟಿ ನೀಡಿ.